ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my back our channel. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ವತಿಯಿಂದ ಏನಪ್ಪ ಅಂತಂದರೆ ಇಲ್ಲಿ ಲೇಬರ್ ಕಾರ್ಡಿಗೆ ಅಥವಾ ಕಾರ್ಮಿಕ ಕಾರ್ಡ್ಗೆ ಯಾವ ರೀತಿಯಾಗಿನ ಅರ್ಜಿಯನ್ನು ಸಲ್ಲಿಸೋದು ಅಂತ ನೋಡೋಣ. ಏನು ಅರ್ಜಿ ಸಲ್ಲಿಸುವ ಮೊದಲು ನೀವು ಕೆಲವೊಂದಿಷ್ಟು ಅರ್ಹತೆ ಮತ್ತು ದಾಖಲಾತಿಗಳನ್ನ ಹೊಂದಿರಬೇಕಾಗತ್ತೆ. ಮೊದಲನೆಯದಾಗಿ ನೀವು ಕಾರ್ಮಿಕರ ಕಾರ್ಡಿಗೆ ಅರ್ಜಿ ಸಲ್ಲಿಸುವಂಥ ಅಫಿಷಿಯಲ್ ವೆಬ್ಸೈಟಿಗೆ ಬರಬೇಕಾಗತ್ತೆ. ವೆಬ್ಸೈಟಲ್ಲಿ ನೀವು K B O C W W B Karnataka gov in ಅಂತೇಳಿ ಸರ್ಚ್ ಮಾಡ್ಕೊಳ್ಳಿ. ಮಾಡಿದ ತಕ್ಷಣ ನಿಮಗೆ ಈ ರೀತಿ ಅಂತ ಒಂದು ಪೇಜ್ ಓಪನ್ ಆಗುತ್ತೆ. ಓಪನ್ ಆದ ತಕ್ಷಣ ಇಲ್ಲಿ ಸೈಡಿಗೆ ಇದೆ ನೋಡಿ, ನೋಂದಣಿ ಅಥವಾ ಲಾಗಿನ್ ಅಂತ ಇರುತ್ತೆ. ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಏನಪ್ಪ ಅಂತಂದರೆ ಲಾಗಿನ್ ಅಂತಿದೆ, ಆಮೇಲೆ ನೋಂದಣಿ ಅಂತಿದೆ. ನೀವೇನಾದರೂ ಮೊದಲ ಬಾರಿ ಮೊಬೈಲ್ ನಂಬರ್ನ ರಿಜಿಸ್ಟರ್ ಮಾಡಿದರೆ ಲಾಗಿನ್ ಮಾಡ್ಕೊಳ್ಳಿ. ನೀವಿನ್ನೂ ಮೊಬೈಲ್ ನಂಬರ್ನ ರಿಜಿಸ್ಟರ್ ಮಾಡಿರಲಿಲ್ಲಪ್ಪ ಅಂತಂದರೆ ನೋಂದಣಿ ಅಂತೇಳಿ ಮಾಡ್ಕೋಬೇಕಾಗತ್ತೆ. ನಾವು ಆಲ್ರೆಡಿ ಲಾಗಿನ್ ಮಾಡೋದ್ರಿಂದ ಇಲ್ಲಿ ಮೊಬೈಲ್ ಸಂಖ್ಯೆನ ಹಾಕಿಬಿಟ್ಟು ಜನ್ರೇಟ್ ಮಾಡ್ತಾಯಿದ್ದೀವಿ. ಇವಾಗ ಏನಪ್ಪ ಅಂತಂದರೆ ಮೊಬೈಲ್ ನಂಬರ್ ಹಾಕಿಬಿಟ್ಟು ಲಾಗಿನ್ ಮಾಡ್ಕೊಂಡಿದ್ದೀವಿ. ಲಾಗಿನ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಒಂದು ಡ್ಯಾಶ್ಬೋರ್ಡ್ ಕಾಣಿಸುತ್ತೆ. ಇದರಲ್ಲಿ ನೋಂದಣಿಯ ಹಂತಗಳು ಅಂದರೆ ಮೊದಲನೇದಾಗಿ ಆಧಾರ್ ಪರಿಶೀಲನೆ ನಡೆಯುತ್ತೆ. ಅಂದರೆ ನಿಮ್ಮ ಒಂದು ಆಧಾರ್ನ ಕಾರ್ಡ್ ನಂಬರ್ ಹಾಕಿಬಿಟ್ಟು ಇಲ್ಲಿ ಅಥೆಂಟಿಕೇಟ್ ಮಾಡಿಬಿಟ್ಟು ಪರಿಶೀಲನೆ ಮಾಡಬೇಕಾಗತ್ತೆ. ನೆಕ್ಸ್ಟ್ ಬಂದುಬಿಟ್ಟು ವೈಯಕ್ತಿಕ ಮಾಹಿತಿಯನ್ನು ಕೂಡ ನೀಡಬೇಕಾಗುತ್ತೆ. ಅದಾದಮೇಲೆ ನಿಮ್ಮ ಒಂದು ವಿಳಾಸದ ವಿವರಗಳನ್ನ ಕೂಡ ನೀಡಬೇಕಾಗತ್ತೆ. ಇನ್ನು ಅನ್ನಭಾಗ್ಯ ಕಾರ್ಡ್ ಮತ್ತು ಕುಟುಂಬದ ವಿವರಗಳು ಅಂದರೆ ರೇಷನ್ ಕಾರ್ಡ್ ಬಗ್ಗೆ ಮಾಹಿತಿ ನೀಡಬೇಕಾಗುತ್ತೆ. ಆಮೇಲೆ ನಿಮ್ಮ ಒಂದು ಕುಟುಂಬದ ವಿವರಗಳನ್ನ ನೀಡಬೇಕಾಗುತ್ತೆ, ಸದಸ್ಯರದ ಒಂದು. ಆಮೇಲೆ ಬ್ಯಾಂಕ್ ಖಾತೆ ವಿವರಗಳನ್ನ ಕೂಡ ನೀಡಬೇಕಾಗುತ್ತೆ. ಇನ್ನು ನಿಯೋಜಕರು ಮತ್ತು ಕೆಲಸದ ವಿವರಗಳು ಅಂತ ಇರುತ್ತೆ. ಅಲ್ಲಿ ಏನಪ್ಪ ಅಂತಂದರೆ ನಿಮ್ಮೊಂದು ಕಾಂಟ್ರಾಕ್ಟರ್ ಯಾರಿರ್ತಾರೆ ಅವರ ಒಂದು ಹೆಸರು, ಅವರ ಬಗ್ಗೆ ಮಾಹಿತಿ ನೀಡಬೇಕಾಗುತ್ತೆ. ಆಮೇಲೆ ನೀವು ಕೆಲಸ ಮಾಡುವಂಥ ಸ್ಥಳದಲ್ಲಿಯ ಮಾಲೀಕರ ಒಂದು ವಿವರಗಳನ್ನು ಕೂಡ ನೀಡಬೇಕಾಗುತ್ತೆ. ಇಷ್ಟು ಹಂತಗಳನ್ನು ನೀವು ಕಂಪ್ಲೀಟ್ ಮಾಡಿದರೆ ನಿಮಗೆ ಲೇಬರ್ ಕಾರ್ಡ್ ಸಿಗುತ್ತೆ. ಹಾಗಾದರೆ ಇದಕ್ಕೆ ಮುಖ್ಯವಾಗಿ ಬೇಕಾಗುವಂಥ ದಾಖಲಾತಿಗಳು ಏನು ಅಂತ ನೋಡೋಣ. ಮೊದಲನೆಯ ಡಾಕ್ಯುಮೆಂಟ್ಸ್ ಬಂದುಬಿಟ್ಟು ಆಧಾರ್ ಕಾರ್ಡ್ ಬೇಕಾಗುತ್ತೆ. ಅಂದರೆ ನಿಮ್ಮ ಒಂದು ಹೆಸರು ಮತ್ತು ವಿಳಾಸ ಒಂದು ಪರಿಶೀಲನೆಗಾಗಿ ಇಲ್ಲಿ ಆಧಾರ್ ಕಾರ್ಡ್ ಬೇಕಾಗುತ್ತೆ. ನೆಕ್ಸ್ಟ್ ಏನಪ್ಪ ಅಂತಂದರೆ ಮೊಬೈಲ್ ನಂಬರ್ ಲಿಂಕ್ ಆಗಿರಬೇಕು ಆಧಾರ್ ಕಾರ್ಡಿಗೆ, ಅಂದಾಗ ಮಾತ್ರ ಅರ್ಜಿ ಸಲ್ಲಿಸೋಕ್ಕೆ ಬರುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ರೇಷನ್ ಕಾರ್ಡ್, ಅಂದರೆ ಕುಟುಂಬದ ಸದಸ್ಯರ ವಿವರಗಳನ್ನ ಪಡೆಯೋದಕ್ಕೆ ನಿಮಗೆ ರೇಷನ್ ಕಾರ್ಡನ್ನು ಕೇಳ್ತಾರೆ. ಏನು ಕುಟುಂಬದ ಒಂದು ಸೌಲಭ್ಯವನ್ನು ಪಡೆಯೋದಕ್ಕೆ ಇಲ್ಲಿ ಅಗತ್ಯ ಇದೆ ಅಂತ ಕೂಡ ಹೇಳಲಾಗಿದೆ. ಇನ್ನು ಬ್ಯಾಂಕ್ ಪಾಸ್ಬುಕ್ ಕೂಡ ಬೇಕಾಗುತ್ತೆ. ಅಂದರೆ ನಿಮಗೆ ಸರ್ಕಾರದ ಕಡೆಯಿಂದ ಏನಾದರೂ ಯಾವುದಾದ್ರೂ ಸಹಾಯಧನ ಪಡೆಯೋದಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ಆಮೇಲೆ ಆಧಾರ್ ಕಾರ್ಡ್ನೊಂದಿಗೆ ಲಿಂಕ್ ಆಗಿರಬೇಕು ಅಂತ ಕೂಡ ತಿಳಿಸಲಾಗಿದೆ. ಇನ್ನು ಇತ್ತೀಚಿನ ಒಂದು ಪಾಸ್ಪೋರ್ಟ್ ಅಳತೆ ಫೋಟೋ ಅಂತ ಹೇಳಿದ್ದಾರೆ. ಪ್ರೊಫೈಲ್ನ ಗುರುತು ಮಾಡೋದಕ್ಕೆ ನಿಮಗೆ ಫೋಟೋವನ್ನು ಕೂಡ ಕೇಳ್ತಾರೆ. ನೆಕ್ಸ್ಟ್ ಬಂದುಬಿಟ್ಟು ವಿಳಾಸ ಪ್ರಮಾಣ ಪತ್ರ ಅಂತ ಕೇಳಿದ್ದಾರೆ. ಇಲ್ಲಿ ವಿಳಾಸವನ್ನು ಪರಿಶೀಲನೆ ಮಾಡೋದಕ್ಕೆ ನಿಮ್ಮ ಒಂದು ಆಧಾರ್ ಕಾರ್ಡಲ್ಲಿ ಏನಾದರೂ ವಿಳಾಸ ಬದಲಾವಣೆ ಇತ್ತಪ್ಪ ಅಂತಂದರೆ ನೀವು ಡಾಕ್ಯುಮೆಂಟ್ಸನ್ನು ಲಗತ್ತಿಸಬೇಕಾಗುತ್ತೆ. ಇನ್ನು ಡಾಕ್ಯುಮೆಂಟ್ಸಲ್ಲಿ ತೊಂಬತ್ತು ದಿನಗಳ ಕೆಲಸದ ಪ್ರಮಾಣ ಪತ್ರ ಅಂತ ಇರುತ್ತೆ. ಕೆಲಸದ ಪರಿಶೀಲನೆಗಾಗಿ ಅಲ್ಲಿ ಏನಪ್ಪ ಅಂತಂದರೆ ಕಡ್ಡಾಯವಾಗಿ ಬೇಕಾಗುತ್ತೆ. ಅದನ್ನು ಒಂದು ಇಲ್ಲಿ ಏನಪ್ಪ ಅಂತಂದರೆ ಪಿ ಡಿ ಎಫನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಹಾಕಿರ್ತೀನಿ, ಅಲ್ಲಿಂದನೂ ಕೂಡ ನೀವು ನೇರವಾಗಿ ಡೌನ್ಲೋಡ್ ಮಾಡ್ಕೋಬೋದು ಈ ಒಂದು ಡಾಕ್ಯುಮೆಂಟ್ಸ್ಗಳನ್ನು. ಓಕೆ, ಇಲ್ಲಿ ನೋಡ್ತಾ ಇರ್ಬೋದು ಆಧಾರ್ ಲಿಂಕ್ ಮಾಡಿದ ಫೋನ್ ಸಂಖ್ಯೆಯ ಕುರಿತು ಅಂತ ಕೇಳಿದ್ದಾರೆ. ಇಲ್ಲಿ ಮುಂದುವರಿಯಿರಿ ಅಂತಿದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಮಾಡಿದ ತಕ್ಷಣ ನಿಮಗೆ ನೋಡ್ತಾ ಇರ್ಬೋದು ಡ್ಯಾಶ್ ಬೋರ್ಡ್ ಕಾಣಿಸ್ತಾ ಇದೆ. ಮೊದಲನೇದಾಗಿ ವೈಯಕ್ತಿಕ ಮಾಹಿತಿ, ಹೆಸರು, ನಿಮ್ಮ ಒಂದು ಹೆಸರು, ಜನ್ಮ ದಿನಾಂಕ ಮತ್ತು ಗುರುತು ವಿವರಗಳನ್ನು ಕೂಡ ನೀಡಬೇಕಾಗುತ್ತೆ. ವಿಳಾಸ ಅಂತ ಕೇಳಿದರೆ ಶಾಶ್ವತ ಮತ್ತು ವಾಸಸ್ಥಳದ ವಿಳಾಸವನ್ನು ಕೂಡ ನೀಡಬೇಕಾಗುತ್ತೆ. ಇನ್ನು ರೇಷನ್ ಕಾರ್ಡ್ಗಳ ಬಗ್ಗೆ ಮಾಹಿತಿ ನೀಡಬೇಕಾಗುತ್ತೆ, ಬ್ಯಾಂಕ್ ವಿವರಗಳಾಗಿರ್ಬೋದು, ಆಮೇಲೆ ನಿಯೋಜಕರು ಮತ್ತು ಕೆಲಸದ ಪ್ರಮಾಣ ಪತ್ರ ಕೂಡ ಇಲ್ಲಿ ಲಗತ್ತಿಸಬೇಕಾಗುತ್ತೆ. ಇಷ್ಟು ಹಂತಗಳನ್ನ ನೀವು ಕಂಪ್ಲೀಟ್ ಮಾಡಬೇಕಾಗುತ್ತೆ. ಆವಾಗ ಮಾತ್ರ ನಿಮಗೆ ಲೇಬರ್ ಕಾರ್ಡ್ ಸಿಗುತ್ತೆ. ಇನ್ನು ಕೆಳಗಡೆ ನೋಡ್ತಾ ಇರ್ಬೋದು, ನಿಮ್ಮ ಒಂದು ಆಧಾರ್ ಪರಿಶೀಲಿಸಲು ಎಲ್ಲಿ ಕ್ಲಿಕ್ ಮಾಡಿ ಅಂತ ನೋಡಿ, ಎಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ please choose device you are currently using ಅಂತ ಕೇಳಿದರೆ, ಮೊಬೈಲಿಂದ ಅರ್ಜಿ ಸಲ್ಲಿಸೋರಾಗಿದ್ದರೆ ಮೊಬೈಲ್ ಅಂತೇಳಿ ಹಾಕೋಬೇಕಾಗತ್ತೆ, ಲ್ಯಾಪ್ಟಾಪ್ ಅಂದರೆ ಲ್ಯಾಪ್ಟಾಪ್ ಅಂತೇಳಿ ಹಾಕೋಬೇಕಾಗತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನಿಮ್ಮ ಒಂದು ಆಧಾರ್ ಕಾರ್ಡ್ ಸಂಖ್ಯೆನ ಹಾಕೋಬೇಕಾಗತ್ತೆ. ಹಾಕಿಬಿಟ್ಟು ಕೆಳಗಡೆ ಏನಪ್ಪ ಅಂತಂದರೆ ಒ ಟಿ ಪಿ ತೊಗೊಂಡ್ಬಿಟ್ಟು ಇಲ್ಲಿ ಲಾಗಿನ್ ಮಾಡ್ಕೋಬೇಕಾಗತ್ತೆ. ಹಾಕಿಬಿಟ್ಟು ಇಲ್ಲಿ ಸಬ್ಮಿಟ್ ಮಾಡಿದಾಗ ನಿಮ್ಮ ಒಂದು ಆಧಾರ್ ಕಾರ್ಡಲ್ಲಿ ಇರುವಂಥ ಒಂದು ಫೋಟೋ ಕೂಡ ಬರುತ್ತೆ. ಇಲ್ಲಿ ಇಲ್ಲಿ ನಿಮ್ಮ ಒಂದು ಫುಲ್ ನೇಮ್ ಕೂಡ ಬಂದಿರುತ್ತೆ. ಆಮೇಲೆ ಮೊಬೈಲ್ ನಂಬರ್ ಹಾಕಬೇಕಾಗತ್ತೆ. ನೆಕ್ಸ್ಟ್ ಏನಪ್ಪ ಅಂತಂದರೆ ಜೆಂಡರ್ ಅಂದರೆ ಮೇಲ್ ಅಥವಾ ಫಿಮೇಲ್ ಅನ್ನೋದನ್ನು ಹಾಕಬೇಕಾಗತ್ತೆ. ಇನ್ನು ಡೇಟ್ ಆಫ್ ಬರ್ತನ್ನು ಹಾಕಬೇಕಾಗತ್ತೆ. ಅದಾದಮೇಲೆ ನಿಮ್ಮ ಒಂದು ಇಮೇಲ್ I ಡಿನ ಹಾಕೋದಕ್ಕೆ ಕೇಳಿದ್ರೆ ಅದು ಆಪ್ಷನ್ ಇರುತ್ತೆ. ಇಮೇಲ್ I D ಹಾಕಿದ್ರು ಕೂಡ ನಡೆಯುತ್ತೆ, ಹಾಕಲಿಲ್ಲ ಅಂದರೂ ಕೂಡ ನಡೆಯುತ್ತೆ. ಆಮೇಲೆ ಎಂಟರ್ ಪ್ಯಾನ್ ಕಾರ್ಡ್ ನಂಬರ್ ಅಂತ ಕೇಳಿದರೆ ನಿಮ್ಮ ಒಂದು ಪ್ಯಾನ್ ಕಾರ್ಡ್ ನಂಬರ್ನ ಹಾಕೊಳ್ಳಿ. ನೆಕ್ಸ್ಟ್ ಬಂದುಬಿಟ್ಟು ಮೆರಿಟಿಯಲ್ ಸ್ಟೇಟಸ್ ಅಂತ ಕೇಳಿದರೆ ನಿಮ್ಮ ಒಂದು ಮ್ಯಾರೇಜ್ ಆಗಿದೆಯಾ ಅಥವಾ ಇಲ್ವಾ ಅನ್ನೋದನ್ನು ಕೂಡ ಹಾಕಬೇಕಾಗುತ್ತೆ. ಅದಾದಮೇಲೆ ಕೆಟಗರಿ ಅಂತ ಕೇಳಿದರೆ ನಿಮ್ಮದು ಕೆಟಗರಿನ ಹಾಕಬೇಕಾಗುತ್ತೆ. ಎಸ್ ಸಿ ಬರುತ್ತಾ, ಎಸ್ ಟಿ ಬರುತ್ತಾ ಅಥವಾ ಒ ಬಿ ಸಿ ಬರುತ್ತಾ ಅಥವಾ ಜನರಲ್ ಬರುತ್ತಾ ಅನ್ನೋದನ್ನು. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಎಜುಕೇಷನ್ ಅಂತ ಕೇಳಿದರೆ ನಿಮ್ಮ ಒಂದು ಎಜುಕೇಷನ್ ಎಷ್ಟಾಗಿದೆ ಅಂತಲೂ ಕೂಡ ಇಲ್ಲಿ ಹಾಕೋಬೇಕಾಗುತ್ತೆ. ಅದಾದಮೇಲೆ ರಿಲಿಜನ್ ಅಂದರೆ ನಿಮ್ಮ ಒಂದು ಧರ್ಮ ಯಾವುದು ಬರುತ್ತೆ ಅನ್ನೋದನ್ನು ಕೂಡ ಇಲ್ಲಿ ಹಾಕೋಬೇಕಾಗುತ್ತೆ. ಅದಾದಮೇಲೆ ಇಂಟ್ರೆಸ್ಟ್ ಮೈಗ್ರೇಟ್ ವರ್ಕರ್ ಅಂತ ಕೇಳಿದರೆ ಎಸ್ ಅಥವಾ ನೋ ಅಂತ ಕೇಳಿದರೆ ಎಸ್ ಇದ್ದರೆ ಎಸ್ ಅಂತ ಹಾಕೊಳ್ಳಿ, ನೋ ಅಂತಂದರೆ ನೋ ಅಂತ ಹಾಕೋಬೇಕಾಗುತ್ತೆ. ಅದಾದಮೇಲೆ ನೆಕ್ಸ್ಟ್ ಆಯುಷ್ಮಾನ್ ಭಾರತ್ ಕಾರ್ಡನ್ನು ಹೊಂದಿದ್ರ ಅಂತ ಕೇಳಿದರೆ ಆಯುಷ್ಮಾನ್ ಕಾರ್ಡ್ ಇತ್ತು ಅಂತಂದರೆ ಎಸ್ ಅಂತ ಹಾಕೊಳ್ಳಿ, ಇರಲಿಲ್ಲಪ್ಪ ಅಂತಂದರೆ ನೋ ಅಂತೇಳಿ ಹಾಕೋಬೇಕಾಗುತ್ತೆ.
ಅದಾದಮೇಲೆ ಅಡ್ರೆಸ್ ಬಗ್ಗೆ ಮಾಹಿತಿ ನೀಡಬೇಕಾಗುತ್ತೆ. ನಿಮ್ಮ ಒಂದು ಪರ್ಮನೆಂಟ್ ಅಡ್ರೆಸ್ಸನ್ನು ಇಲ್ಲಿ ಹಾಕಬೇಕಾಗುತ್ತೆ. ಇದರಲ್ಲಿ ಏನಪ್ಪ ಅಂತಂದರೆ ನಿಮ್ಮೊಂದು ಮನೆ ನಂಬರನ್ನು ಕೇಳಿದರೆ, ಆಮೇಲೆ ರೋಡ್ ಅಂದರೆ ಸ್ಟ್ರೇಟನ್ನು ಕೂಡ ಹಾಕಬೇಕಾಗುತ್ತೆ. ಅದಾದಮೇಲೆ ಸ್ಟೇಟನ್ನು ಹಾಕ್ಕೊಳ್ಳಿ, ಕರ್ನಾಟಕ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಡಿಸ್ಟಿಕ್ ಯಾವ್ದು ಬರುತ್ತೆ ಆ ಒಂದು ಜಿಲ್ಲೆನಲ್ಲಿ ಆಯ್ಕೆ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದುಬಿಟ್ಟು ನಿಮ್ಮ ಒಂದು ತಾಲೂಕು ಯಾವ್ದು ಬರುತ್ತೆ ಅನ್ನೋದನ್ನು ಕೂಡ ತಾಲೂಕನ್ನು ಕೂಡ ಹಾಕೋಬೇಕಾಗತ್ತೆ. ಅದಾದಮೇಲೆ ಸಿಟಿ ಅಥವಾ ಟೌನ್ ಅಂತ ಕೇಳಿದರೆ ನಿಮ್ಮೊಂದು ಡಿಸ್ಟಿಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ವಿಲೇಜ್ ಅಥವಾ ಏರಿಯಾ ಅಂತ ಕೇಳಿದರೆ ನಿಮ್ಮ ಒಂದು ವಿಲೇಜ್ ನೇಮನ್ನು ಇಲ್ಲಿ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಅದಾದಮೇಲೆ ಲ್ಯಾಂಡ್ಮಾರ್ಕ್ ಅಂತ ಕೇಳಿದರೆ, ಅಂದರೆ ಲ್ಯಾಂಡ್ಮಾರ್ಕ್ ಅಂತಂದರೆ ನಿಮ್ಮ ಒಂದು ಮನೆಯ ಸಮೀಪದಲ್ಲಿ ಏನಾದರೂ ವಾಟರ್ ಟ್ಯಾಂಕ್ ಆಗಿರ್ಬೋದು ಅಥವಾ ದೇವಸ್ಥಾನ ಆಗಿರ್ಬೋದು, ಹೀಗೆ ಲ್ಯಾಂಡ್ಮಾರ್ಕ್ ಇದ್ದರೆ ಲ್ಯಾಂಡ್ಮಾರ್ಕನ್ನು ಹಾಕೋಬೇಕಾಗತ್ತೆ. ಅದಾದಮೇಲೆ ನಿಮ್ಮ ಒಂದು ಊರಿನ ಪಿನ್ ಕೋಡನ್ನು ಹಾಕಬೇಕಾಗತ್ತೆ, ಓಕೆನಾ. ಇಷ್ಟಾದಮೇಲೆ ಪ್ರೆಸೆಂಟ್ ಅಡ್ರೆಸ್ ಅಂತ ಕೇಳಿದರೆ ನೀವು ಪ್ರಸ್ತುತವಾಗಿ ಇರುವಂಥ ಅಡ್ರೆಸ್ ಯಾವುದು ಅಂತೇಳಿ ಹಾಕೋಬೇಕಾಗತ್ತೆ. ಸೇಮ್ ಇರುತ್ತೆ ಇಲ್ಲಿ. ಇಲ್ಲಿ ಟೈಪ್ ಆಫ್ ರೆಸಿಡೆನ್ಸ್ ಅಂತಿದೆ, ಇಲ್ಲಿ ಓನ್ಡ ಅಥವಾ ರೆಂಟೆಡ್ ಅನ್ನೋದನ್ನು ಹಾಕೋಬೇಕಾಗತ್ತೆ. ಅದಾದಮೇಲೆ ಹೌಸ್ ನಂಬರ್ ಹಾಕೋಬೇಕಾಗತ್ತೆ, ಆಮೇಲೆ ಸ್ಟ್ರೇಟನ್ನು ಹಾಕೋಬೇಕಾಗತ್ತೆ. ಅದಾದಮೇಲೆ ಸ್ಟೇಟ್, ಆಮೇಲೆ ಡಿಸ್ಟಿಕ್ಕು, ಏನು ತಾಲೂಕು, ಆಮೇಲೆ ನಿಮ್ಮ ಒಂದು ಸಿಟಿ, ಆಮೇಲೆ ವಿಲೇಜನ್ನು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ಲ್ಯಾಂಡ್ಮಾರ್ಕು ಮತ್ತು ಪಿನ್ ಕೋಡನ್ನು ಇಲ್ಲಿ ಹಾಕೋಬೇಕಾಗತ್ತೆ. ಅದಾದಮೇಲೆ ನೆಕ್ಸ್ಟ್ ಏನಪ್ಪ ಅಂತಂದರೆ ಕುಟುಂಬದ ಬಗ್ಗೆ ಮಾಹಿತಿ ನೀಡಬೇಕಾಗುತ್ತೆ. ಅಂದರೆ ರೇಷನ್ ಕಾರ್ಡ್ ಮತ್ತು ಫ್ಯಾಮಿಲಿ ಬಗ್ಗೆ ಮಾಹಿತಿ ನೀಡಬೇಕಾಗುತ್ತೆ. ಇದರಲ್ಲಿ ನೇಮ್ ಅಂತ ಕೇಳಿದರೆ ನಿಮ್ಮೊಂದು ನೇಮನ್ನು ಹಾಕ್ಕೊಳ್ಳಿ. ಆಮೇಲೆ ಅಡ್ರೆಸ್ ಅಂತ ಕೇಳಿದರೆ ಇಲ್ಲಿ ನಿಮ್ಮೊಂದು ಅಡ್ರೆಸ್ಸನ್ನು ಹಾಕಬೇಕಾಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಪಿನ್ ಕೋಡನ್ನು ಹಾಕಬೇಕಾಗುತ್ತೆ. ಅದಾದಮೇಲೆ ಎಕ್ಸೆಪ್ಷನ್ ಅಂದರೆ ನೀವು ಏನು ವರ್ಕ್ ಮಾಡ್ತಾಯಿದ್ದೀರ ಅನ್ನೋದನ್ನು, ಕನ್ಸ್ಟ್ರಕ್ಷನ್ ವರ್ಕರ ಅಥವಾ ಎಮ್ ನರೇಗಾದಲ್ಲಿ ಕೆಲಸ ಮಾಡ್ತಾಯಿದ್ದೀರ ಅನ್ನೋದನ್ನು ಕೂಡ ಹಾಕೋಬೇಕಾಗುತ್ತೆ. ಆಮೇಲೆ ಆರ್ ಸಿ ಕಾರ್ಡ್ ನಂಬರ್ನ ಕೇಳಿದರೆ ನಿಮ್ಮೊಂದು ರೇಷನ್ ಕಾರ್ಡ್ ನಂಬರ್ನ ಹಾಕೋಬೇಕಾಗುತ್ತೆ. ಅದಾದಮೇಲೆ ನೀವೇನಾದರೂ ಎಮ್ ನರೇಗಾದಲ್ಲಿ ಕೆಲಸ ಮಾಡ್ತಾಯಿದ್ರಿ ಅದರ ಒಂದು I D ಕೂಡ ಹಾಕೋಬೇಕಾಗತ್ತೆ. ಅದಾದಮೇಲೆ ಕಾಸ್ಟ್ ಕೆಟಗರಿ ಅಂತ ಕೇಳಿದರೆ ಕಾಸ್ಟ್ ಕೆಟಗರಿನ ಹಾಕ್ಕೊಳ್ಳಿ. ನೆಕ್ಸ್ಟ್ ಹೆಲ್ತ್ I D ಇತ್ತು ಅಂತಂದರೆ ಹಾಕ್ಕೊಳ್ಳಿ, ಇರಲಿಲ್ಲಪ್ಪ ಅಂತಂದರೆ ಎನೆ ಅಂತ ಕೊಟ್ಬಿಡಿ. ಆಮೇಲೆ ಇನ್ಕಮ್ ಟ್ಯಾಕ್ಸ್ ನೀವೇನಾದರೂ ಪೇ ಮಾಡ್ತಾಯಿದ್ರೆ ಎಸ್ ಅಂತ ಕೊಡಿಲ್ಲಪ್ಪ ಅಂತಂದರೆ ನೋ ಅಂತೇಳಿ ಕೊಡಬೇಕಾಗುತ್ತೆ. ಅದಾದಮೇಲೆ ಕೆಳಗಡೆ ಏನಪ್ಪ ಅಂತಂದರೆ ಲಿಸ್ಟ್ ಆಫ್ ಫ್ಯಾಮಿಲಿ ಮೆಂಬರ್ ಅಂತ ಇರುತ್ತೆ. ನಿಮ್ಮ ಒಂದು ಫ್ಯಾಮಿಲಿ ಡೀಟೇಲ್ಸನ್ನು ಕೊಡಬೇಕಾಗತ್ತೆ. ಅಂದರೆ ನಿಮ್ಮ ಒಂದು ಕುಟುಂಬದಲ್ಲಿ ಎಷ್ಟು ಸದಸ್ಯರನ್ನು ನೀವು ಸೇರ್ಪಡೆ ಮಾಡೋರಿದ್ರೆ ಆ ಒಂದು ಸೇರ್ಪಡೆಯ ಮಾಡುವಂಥ ಒಂದು ಸದಸ್ಯರ ವಿವರಗಳನ್ನು ಕೂಡ ನೀಡಬೇಕಾಗುತ್ತೆ. ಅಲ್ಲಿ ರಿಲೇಷನ್ ನಿಮಗೆ ಏನಾಗ್ತಾರೆ, ವೈಫ ಅಥವಾ ಡಾಟರ ಅಥವಾ ಸಣ್ಣ ಹೀಗೆ ಮಾಹಿತಿ ನೀಡಬೇಕಾಗುತ್ತೆ. ಅವರ ಒಂದು ಹೆಸರನ್ನು ಕೂಡ ಹಾಕಬೇಕಾಗುತ್ತೆ ನೇಮ್ ಇದ್ದಲ್ಲಿ. ಆಮೇಲೆ ಅವರ ಒಂದು ಡೇಟ್ ಆಫ್ ಬರ್ತ್ ಹಾಕ್ಕೊಳ್ಳಿ. ನೆಕ್ಸ್ಟ್ ಏನಪ್ಪ ಅಂತಂದರೆ ಅವರು ಪ್ರೊಫೆಷನ್ ಏನು ಮಾಡ್ತಾಯಿದ್ದಾರೆ ಅನ್ನೋದನ್ನು ಕೂಡ ಹಾಕೋಬೇಕಾಗುತ್ತೆ, ವರ್ಕಿಂಗ ಅಥವಾ ಸ್ಟೂಡೆಂಟ್ ಏನಿದ್ದಾರೆ ಅಂತ ಅನ್ನೋದನ್ನು. ಅದಾದಮೇಲೆ ಎಜುಕೇಷನನ್ನು ಹಾಕಬೇಕಾಗುತ್ತೆ. ಅವರು ಯಾವ ಒಂದು ಎಜುಕೇಷನಲ್ಲಿ ತರಗತಿಯಲ್ಲಿ ಓದ್ತಾ ಇದ್ದಾರೆ ಅನ್ನೋದನ್ನು ಕೂಡ ಇಲ್ಲಿ ಹಾಕೋಬೇಕಾಗತ್ತೆ. ಇಷ್ಟಾದಮೇಲೆ ನೀವು ರೇಷನ್ ಕಾರ್ಡ್ ಬಗ್ಗೆ ಮಾಹಿತಿ ನೀಡಬೇಕಾಗುತ್ತೆ. ಕೆಳಗಡೆ ನಿಮ್ಮ ಒಂದು ರೇಷನ್ ಕಾರ್ಡ್ ಟೈಪ್ ಅಂತ ಕೇಳಿದರೆ ಇಲ್ಲಿ ನಿಮ್ಮೊಂದು ration card B P L ಇದೆಯಾ ಅಥವಾ ಎ ಪಿ ಎಲ್ ಇದೆಯಾ ಅಥವಾ Antyodaya B P L card ಇದೆ ಅಂತಲೂ ಇಲ್ಲಿ ಹಾಕೋಬೇಕಾಗತ್ತೆ. ಅದಾದಮೇಲೆ ರೇಷನ್ ಕಾರ್ಡ್ ನಂಬರ್ನ ಹಾಕೋಬೇಕಾಗತ್ತೆ. ರೇಷನ್ ಕಾರ್ಡ್ ನಂಬರ್ ಹಾಕಿಬಿಟ್ಟು ಇಲ್ಲಿ ನೆಕ್ಸ್ಟ್ ಏನಪ್ಪ ಅಂತಂದರೆ ಬ್ಯಾಂಕ್ ಪಾಸ್ಬುಕ್ ಬಗ್ಗೆ ಮಾಹಿತಿ ನೀಡಬೇಕಾಗತ್ತೆ. ಇದರಲ್ಲಿ ಏನಪ್ಪ ಅಂತಂದರೆ ನಿಮ್ಮೊಂದು ಅಕೌಂಟ್ ನಂಬರ್ನ ಹಾಕೋಬೇಕಾಗುತ್ತೆ. ಬ್ಯಾಂಕ್ ಪಾಸ್ಬುಕ್ಕಿನ ಅಕೌಂಟ್ ನಂಬರ್ನ ಹಾಕೊಳ್ಳಿ. ಹಾಕಿದ ಮೇಲೆ I F S C code ಹಾಕೋಬೇಕಾಗುತ್ತೆ. ನಿಮ್ಮೊಂದು ಬ್ಯಾಂಕಿನ I F S C ಕೋಡನ್ನು ಹಾಕೊಳ್ಳಿ. ನೆಕ್ಸ್ಟ್ ಬ್ಯಾಂಕ್ ನೇಮ್ ಅಂತ ಕೇಳಿದರೆ ನಿಮ್ಮೊಂದು ಯಾವೊಂದು ಬ್ಯಾಂಕಿನ ಪಾಸ್ಬುಕ್ ಇದನ್ನು ಹಾಕೋಬೇಕಾಗತ್ತೆ. ಆಮೇಲೆ ಬ್ಯಾಂಕ್ ಬ್ರ್ಯಾಂಚ್ ಅಂತ ಕೇಳಿದರೆ ಬ್ರ್ಯಾಂಚ್ ನಂಬರ್ನ ಹಾಕೊಳ್ಳಿ ಇಲ್ಲಿ. ನೆಕ್ಸ್ಟ್ ಏನಪ್ಪ ಅಂತಂದರೆ ಇಲ್ಲಿ ಪಾಸ್ಬುಕ್ ಡಾಕ್ಯುಮೆಂಟ್ಸನ್ನು ಇಲ್ಲಿ ಅಪ್ಲೋಡ್ ಮಾಡೋದಕ್ಕೆ ಕೇಳುತ್ತೆ. ಮತ್ತು ಬ್ಯಾಂಕ್ ಅಡ್ರೆಸ್ಸನ್ನು ಕೂಡ ನೀಡಬೇಕಾಗುತ್ತೆ, ಓಕೆನಾ. ಇಷ್ಟಾದಮೇಲೆ ನಿಮಗೆ ನಾಮಿನಿ ಒಂದು ಬ್ಯಾಂಕ್ ಪಾಸ್ಬುಕ್ಕನ್ನು ಕೂಡ ಆ್ಯಡ್ ಮಾಡಬೇಕಾಗುತ್ತೆ. ನೀವು ಯಾರ ಒಂದು ನಾಮಿನಿಯ ಡೀಟೇಲ್ಸನ್ನು ಕೊಡ್ತಾಯಿದ್ದೀರಿ ಅನ್ನೋದನ್ನು ಇಲ್ಲಿ ಹಾಕೋಬೇಕಾಗತ್ತೆ, ಅವರ ಒಂದು ಬ್ಯಾಂಕ್ ಪಾಸ್ಬುಕ್ಕು. ಇಷ್ಟೆಲ್ಲ ಡೀಟೇಲ್ಸನ್ನು ಫಿಲಪ್ ಮಾಡಿದ್ಮೇಲೆ ನಾಮಿನಿಯ ಪಾಸ್ಬುಕ್ಕನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಅಂದರೆ ಸ್ಕ್ಯಾನ್ ಮಾಡಿಬಿಟ್ಟು ಅಪ್ಲೋಡ್ ಮಾಡಬೇಕಾಗತ್ತೆ. ಇಷ್ಟಾದಮೇಲೆ ನೆಕ್ಸ್ಟ್ ಏನಪ್ಪ ಅಂತಂದರೆ ಎಂಪ್ಲಾಯರ್ ಅಥವಾ ಓನರ್ ಡೀಟೇಲ್ಸನ್ನು ಕೂಡ ನೀಡಬೇಕಾಗತ್ತೆ. ಇಲ್ಲಿ ಎಂಪ್ಲಾಯರ್ ಅಥವಾ ಓನರ್ ಡೀಟೇಲ್ಸನ್ನು ನೀಡಬೇಕಾಗತ್ತೆ. ಪ್ರೆಸೆಂಟ್ ಅನ್ನೋದನ್ನು ಕೂಡ ಹಾಕೋಬೇಕಾಗತ್ತೆ. ಆಮೇಲೆ ನೇಮ್ ಆಫ್ ಎಂಪ್ಲಾಯರ್ ಅಥವಾ ಓನರ್ ಅವರ ಒಂದು ಹೆಸರನ್ನು ಹಾಕೋಬೇಕಾಗತ್ತೆ, ಮಾಲೀಕರ ಒಂದು ವಿವರನ ಹಾಕಬೇಕಾಗತ್ತೆ. ಇನ್ನು ಎಂಪ್ಲಾಯರ್ ಅಥವಾ ಓನರ್ ಒಂದು ಕಂಪನಿ ನೇಮನ್ನು ಹಾಕೋಬೇಕಾಗತ್ತೆ. ಅದಾದಮೇಲೆ ಅವರ ಒಂದು ಮೊಬೈಲ್ ನಂಬರ್ನ ಹಾಕಬೇಕಾಗತ್ತೆ. ನೆಕ್ಸ್ಟ್ ಬಂದುಬಿಟ್ಟು ನೇಚರ್ ಆಫ್ ವರ್ಕ್ ಬಗ್ಗೆ ಮಾಹಿತಿ ನೀಡಬೇಕಾಗತ್ತೆ. ಆಮೇಲೆ ಪಿನ್ ಕೋಡನ್ನು ಹಾಕಬೇಕಾಗುತ್ತೆ. ಆಮೇಲೆ ಸ್ಟೇಟನ್ನು ಕೂಡ ಆಯ್ಕೆ ಮಾಡ್ಕೋಬೇಕಾಗತ್ತೆ. ಇನ್ನು district of of the work place ಅಂತಿದೆ. ನೀವು ಕೆಲಸ ಮಾಡುವಂಥ ಡಿಸ್ಟ್ರಿಕ್ಟ್ ಯಾವುದು ಅನ್ನೋದನ್ನು ಕೂಡ ಆಯ್ಕೆ ಮಾಡ್ಕೋಬೇಕಾಗತ್ತೆ. ಇನ್ನು ತಾಲೂಕನ್ನು ಆಯ್ಕೆ ಮಾಡ್ಕೊಳ್ಳಿ. ಆಮೇಲೆ ಸಿಟಿಯನ್ನು ಆಯ್ಕೆ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಬಂದುಬಿಟ್ಟು ವಿಲೇಜ್ ಅಥವಾ ವಾರ್ಡ್ ಸರ್ಕಲ್ ನಂಬರ್ನ ಇಲ್ಲಿ ತೊಗೋಬೇಕಾಗತ್ತೆ. ಇನ್ನು ಟೈಪ್ ಆಫ್ ಇಶ್ಯೂವರ್ ಅಂತ ಕೇಳಿದರೆ ನೀವು ಏನು ವರ್ಕ್ ಮಾಡ್ತಾಯಿದ್ರಿ ಅನ್ನೋದನ್ನು ಕೂಡ ಇಲ್ಲಿ ಆಯ್ಕೆ ಮಾಡ್ಕೋಬೇಕಾಗತ್ತೆ. ಇನ್ನು ಇಶ್ಯೂಡ್ ಡೇಟ್ ಅಂತ ಕೇಳಿದರೆ ಡೇಟನ್ನು ಹಾಕೋಬೇಕಾಗುತ್ತೆ. ಇಶ್ಯೂ ನೇಮ್ ಅಂತ ಕೇಳಿದರೆ ನೇಮನ್ನು ಹಾಕ್ಕೊಳ್ಳಿ. ನೆಕ್ಸ್ಟ್ ಬಂದುಬಿಟ್ಟು ಡಿಸಿಗ್ನೇಷನ್ ಆಫ್ ಇಶ್ಯೂವರ್ ಅಂತ ಕೇಳಿದರೆ ಇಲ್ಲಿ ಕಾಂಟ್ರಾಕ್ಟರ್ ಅಂತ ಇದೆ ನೋಡಿ, ಕಾಂಟ್ರಾಕ್ಟರ್ನ ಹಾಕೋ ಹಾಕೋಬೇಕಾಗತ್ತೆ. ಆಮೇಲೆ ಮೊಬೈಲ್ ನಂಬರ್ನ ಹಾಕೋಬೇಕಾಗುತ್ತೆ ಅವ್ರದ್ದು ಒಂದು. ಅದಾದಮೇಲೆ ನೀವು numbers of the day ಯಾವ ವರ್ಕ್ ಅಂತ ಕೇಳಿದರೆ ನೀವು ಎಷ್ಟು ದಿನ ಕೆಲಸ ಮಾಡ್ತೀರ ವಾರ್ಷಿಕದಲ್ಲಿ ಅಂತಲೇ ಇಲ್ಲಿ ಹಾಕೋಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಇಲ್ಲಿ ಏನಪ್ಪ ಅಂತಂದರೆ ವರ್ಕಿಂಗ್ ಸರ್ಟಿಫಿಕೇಟ್ ಅಂತ ಬರುತ್ತೆ. ನೀವು ಕೆಲಸ ಮಾಡಿದ ಸರ್ಟಿಫಿಕೇಟನ್ನು ಇಲ್ಲಿ ಲಗತ್ತಿಸಬೇಕಾಗತ್ತೆ. ಆ ಒಂದು ಸರ್ಟಿಫಿಕೇಟನ್ನು ವಿಡಿಯೋದ ಬಯೋದಲ್ಲಿ ಕೂಡ ಹಾಕಿರ್ತೀನಿ, ಅಲ್ಲಿಂದನೂ ಕೂಡ ನೀವು ನೇರವಾಗಿ ಡೌನ್ಲೋಡ್ ಮಾಡ್ಕೋಬೋದು. ಅದಾದಮೇಲೆ ನೆಕ್ಸ್ಟ್ ಏನಪ್ಪ ಅಂತಂದರೆ ಎಂಪ್ಲಾಯರ್ ಅಥವಾ ಓನರ್ ಬಗ್ಗೆ ಮಾಹಿತಿಯನ್ನು ಕೂಡ ಇಲ್ಲಿ ನೀಡಬೇಕಾಗತ್ತೆ. ಕೆಳಗಡೆ ಏನಪ್ಪ ಅಂತಂದರೆ ಇಲ್ಲಿ ವರ್ಕಿಂಗ್ ಸರ್ಟಿಫಿಕೇಟನ್ನು ಅಪ್ಲೋಡ್ ಮಾಡಿದಾಯಿತು. ಆಮೇಲೆ ಸೆಲ್ಫ್ ಡಿಕ್ಲರೇಷನ್ ಬಗ್ಗೆ ಮಾಹಿತಿ ನೀಡಬೇಕಾಗತ್ತೆ. ಆ ಸೆಲ್ಫ್ ಡಿಕ್ಲರೇಷನ್ ಫಾರ್ಮನ್ನು ಕೂಡ ಇಲ್ಲಿ ವಿಡಿಯೋದ ಬಯೋದಲ್ಲಿ ಹಾಕಿರ್ತೀನಿ, ಅಲ್ಲಿಂದ ಕೂಡ ನೀವು ನೇರವಾಗಿ ಡೌನ್ಲೋಡ್ ಮಾಡ್ಕೋಬೋದು. ಇಷ್ಟೆಲ್ಲ ಫಾರ್ಮ್ ಫಿಲಪ್ ಮಾಡಿಬಿಟ್ಟು ನೀವು ಇಷ್ಟು ಮಾಹಿತಿಯನ್ನು ನೀಡಿ ಲೇಬರ್ ಕಾರ್ಡ್ಗೆ ಅಪ್ಲೈ ಮಾಡ್ಬೋದು. ಇನ್ನು ಯಾವುದೇ ರೀತಿ ಅಂತ ಒಂದು ಹೆಚ್ಚಿನ ಮಾಹಿತಿಗಾಗಿ ನಮ್ಮದೇ ಅಂತ ಒಂದು ವಾಟ್ಸಪ್ ಗ್ರೂಪ್ ಮತ್ತು ಟೆಲಿಗ್ರಾಮ್ ಗ್ರೂಪ್ನ ವಿಡಿಯೋದ ಬಯೋದಲ್ಲಿ ಹಾಕಿರ್ತೀನಿ, ಅಲ್ಲಿಂದ ಕೂಡ ನೀವು ನೇರವಾಗಿ ಜಾಯ್ನಿಂಗ್ ಆಗಿಬಿಟ್ಟು ಹೆಚ್ಚಿನ ಮಾಹಿತಿಯನ್ನು ಕೂಡ ಪಡೆದುಕೊಳ್ಬೋದು ಅಂತ ಹೇಳ್ತಾ, ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋದಿಂದ ನಿಮಗೆ ಮಾಹಿತಿ ಸಿಕ್ತು ಅಂತ ಅನ್ಕೋತೀನಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ.